ಯಾರೋ ಒಬ್ಬರು ಇತ್ತೀಚೆಗೆ ಒಂದು ಪ್ರಶ್ನೆ ಕೇಳ್ತಾ ಇದ್ರು, ನಿಮ್ಮ ವಯಸ್ಸಿನ ಹುಡುಗರೆಲ್ಲ ಹೊರಗಡೆ ಮೋಜು ಮಸ್ತಿ ಮಾಡ್ತಿದ್ದಾರೆ, ಅಥವಾ ನಿಮ್ಮ ವಯಸ್ಸಿನ ಹುಡುಗರೆಲ್ಲ ಹೊರಗಡೆ ಸುಖ ಅಥವಾ ಎಂಜಾಯ್ಮೆಂಟ್ ಮಾಡ್ತಿದ್ದಾರೆ, ನೀವು ಧರ್ಮ, ಆಧ್ಯಾತ್ಮ ಅಥವಾ ಇನ್ನೊಬ್ಬರ ಕಷ್ಟಗಳು ಒಂದು ಆಶ್ರಮದಲ್ಲಿ ನೀವು ಬಂದಿ ಆಗಿಬಿಟ್ಟಿದ್ದೀರಿ, ನೀವು ಜೀವನದ ಆ ಸುಖಗಳಿಂದ ವಂಚಿತರಾಗ್ತಾ ಇದ್ದೀರಿ ಅಂತ ನಿಮ್ಗೆ ಅನ್ಸಲ್ವಾ ಅಂತ. ಪ್ರಶ್ನೆ ಏನು ಸರಿಯಾಗಿದೆ. ನನ್ನದೇ ವಯಸ್ಸಿನ ಇತರ ಹುಡುಗರು ಅಥವಾ ನನ್ನದೇ ವಯಸ್ಸಿನ ಯುವಜನತೆ ಮೋಜು ಮಸ್ತಿ ಮಾಡಿಕೊಂಡು ಸುಖ ಪಡ್ತಿದ್ದಾರೆ, ನೀವು ಅದರಿಂದ ವಂಚಿತರಾಗ್ತಿದ್ದೀರಿ ಅಂತ ನಿಮ್ಗನ್ಸಿಲ್ವಾ? ನೋಡಿ, ಮೊದಲನೇದಾಗಿ ನಾನು ತುಂಬ ಒಳ್ಳೆ ಕೆಲಸ ಮಾಡ್ತಿದ್ದೀನಿ, ಯುವಜನತೆಯಲ್ಲಿ ನಾನೊಬ್ಬನೇ ಅದ್ಭುತ, ಇನ್ನು ಮಿಕ್ಕಿದವರೆಲ್ಲ ಹಾಳಾಗಿ ಹೋಗ್ಬಿಟ್ಟಿದ್ದಾರೆ ಅನ್ನೋ ಭ್ರಮೆಯಲ್ಲಂತೂ ನಾನಿಲ್ಲ. ಭಗವಂತ ಕೃಷ್ಣ ಹೇಳ್ತಾನೆ, ಮನುಕುಲಕ್ಕೆ ಒಳಿತನ್ನ ಮಾಡುವ ಯೋಗ ಎಲ್ಲರಿಗೂ ಇರೋದಿಲ್ಲ, ಅಥವಾ ಸಮಾಜಕ್ಕೇನೋ ಒಳ್ಳೇದು ನೀಡಬೇಕು ಅನ್ನೋ ಯೋಗ ಅಥವಾ ಅಂಥ ಪರಿಸ್ಥಿತಿ ಅಥವಾ ಎಲ್ಲವೂ ಹಾಗೆ ಅವನಿಗೆ ಒದಗಿ ಬರುವ ಒಂದು ಪರಿಸ್ಥಿತಿ ಇದೆಯಲ್ಲ, ಅಥವಾ ಲೋಕ ಕಲ್ಯಾಣಕ್ಕೋಸ್ಕರ ಬದುಕುವ ಸ್ಥಿತಿ ಇದೆಯಲ್ಲ, ಅದೆಲ್ಲರಿಗೂ ಬರೋದಿಲ್ಲ. ಹಾಗೆ ಭಗವಂತನ ದೃಷ್ಟಿ ನನ್ನ ಮೇಲೆ ಬಿದ್ದಿದೆ ಎಂದಾಗ ನನಗೆ ಅದಕ್ಕಿಂತ ದೊಡ್ಡ ಸುಖ, ಮಜಾ ಕೊಡೋ ವಿಚಾರ ಇನ್ನೊಂದಿಲ್ಲ. ಈ ಸುಖ, ಎಂಜಾಯ್ಮೆಂಟ್ ಅದು ಪಬ್ಬು, ಬಾರು ಅಥವಾ ಹುಡುಗಿ ಅಥವಾ ಹುಡುಗ ಅಥವಾ ಸಿನಿಮಾ ಅಥವಾ ಇನ್ನೆಲ್ಲೋ ಇನ್ನೆಲ್ಲೋ ಅಥವಾ ಲೈಂಗಿಕತೆ ಇನ್ನೆಲ್ಲೋ ಇದೆ ಅನ್ನೋ ಭ್ರಮೆಯಲ್ಲಂತೂ ನಾನಿಲ್ಲ. ಅಂದರೆ ಬದುಕಿನ ಸಂತೋಷ ಅಂತಕ್ಕಂಥದ್ದನ್ನು ವ್ಯಾಖ್ಯಾನ ಮಾಡಬೇಕಾದ್ರೆ ಒಬ್ಬ ಭಿಕ್ಷುಕನ ಸಂತೋಷ ಅವನಿಗೆ ಸಿಗುವ ನಾಲ್ಕಾಣಿ ಅಥವಾ ಭಿಕ್ಷೆ, ಅದರಲ್ಲಿ ಅವನ ಸಂತೋಷ. ಹಾಗೆ ಒಬ್ಬ ವಿದ್ಯಾರ್ಥಿಯ ಸಂತೋಷ ಅವನಂದುಕೊಂಡ ಹಾಗೆ ಮಾರ್ಕ್ಸ್ ಕಾರ್ಡ್ ಅಥವಾ ಅವನು ಅಂದುಕೊಂಡ ಹಾಗೆ ಅವನು ಪಾಸಾದರೆ, ಡಿಸ್ಟಿಂಕ್ಷನ್ ಬಂದರೆ ಅಥವಾ ಉತ್ತೀರ್ಣನಾದರೆ, ಒಬ್ಬ ವಿದ್ಯಾರ್ಥಿಯ ಯಶಸ್ಸು ಅವನ ಓದಿನ ಯಶಸ್ಸು ಅಥವಾ ಅವನ ಓದಿನಲ್ಲಿದೆ. ಒಬ್ಬ ಭಿಕ್ಷುಕನ ಸಂತೋಷ ಅವನ ಭಿಕ್ಷೆಯಲ್ಲಿದೆ. ಹಾಗೆ ಒಬ್ಬ ಭಕ್ತನ ಸಂತೋಷ ಭಗವಂತನನ್ನು ಧ್ಯಾನಿಸುವುದರಲ್ಲಿದೆ. ಹಾಗೆ ಒಬ್ಬ ರಾಜಕಾರಣಿಯ ಸಂತೋಷ ಅಧಿಕಾರವನ್ನು ಪಡೆಯುವುದರಲ್ಲಿದೆ. ಒಬ್ಬ ಯೋಧನ ಸಂತೋಷ ದೇಶವನ್ನು ಕಾಯುವುದರಲ್ಲಿದೆ. ಒಬ್ಬ ತಾಯಿಯ ಸಂತೋಷ ಮನೆ, ಮಕ್ಕಳು ಅಥವಾ ಗಂಡ, ಅತ್ತೆ, ಮಾವ ಇವುಗಳನ್ನು ಸಲಹೆ ಅವುಗಳಿಗೋಸ್ಕರ ಬದುಕನ್ನು ಸಮರ್ಪಣೆ ಮಾಡುವುದರಲ್ಲಿ ಆಕೆಯ ಸಂತೋಷವಿದೆ. ಒಬ್ಬ ಪೂಜಾರಿಯ ಸಂತೋಷ ದೇವರಿಗೆ ನೈವೇದ್ಯ ಮಾಡುವುದರಲ್ಲಿದೆ. ಹಾಗೆ ಒಬ್ಬ ವೈದ್ಯನ ಸಂತೋಷ ರೋಗಿಯನ್ನು ಗುಣಪಡಿಸುವುದರಲ್ಲಿದೆ. ಹೀಗೆ ಒಬ್ಬೊಬ್ಬರ ಸಂತೋಷ ಒಂದೊಂದರಲ್ಲಿದೆ. ಆದರೆ ಇದು ಎಲ್ಲದರ ಹೊರತಾಗಿ ನಾವು ಹೊಸ ವ್ಯಾಖ್ಯಾನವನ್ನು ಕೊಟ್ಟಿದ್ದೀವಿ ಸಂತೋಷಕ್ಕೆ. ಏನು, ಅವರು ಡಾಕ್ಟರ್ ಆಗಿರಲಿ, ಯೋಧ ಒಬ್ಬ ಸೈನಿಕ ಆಗಿರಲಿ, ತಾಯಿ ಆಗಿರಲಿ, ತಂದೆ ಆಗಿರಲಿ, ಅವನು ಏನಾದರೂ ಆಗಿರಲಿ, ಅಂತಿಮವಾಗಿ ಸಂಜೆ ಬಂದು ಬಾರಲ್ಲಿ ಕೂತ್ಕೊಂಡು ಕೂಡುದು, ಹೆಂಡ ಹೊಡೆದು ಕೂಡುದು, ಮಜಾ ಮಾಡಿ ಹೋದರೆ ಅದನ್ನು ಸಂತೋಷ ಅಂತ ಅಂದ್ಕೊಂಡಿದ್ದೀವಿ. ಇಲ್ಲ, ಒಬ್ಬ ಡಾಕ್ಟರ್ ತನ್ನ ಕೆಲಸದ ಮೂಲಕ ರೋಗಿಗಳ ರೋಗವನ್ನು ಗುಣಪಡಿಸಿ ಅವುಗಳನ್ನು ಸಂತೋಷವಾಗಿಲ್ಲ, ಏನೂ ಆಗಲ್ಲ, ಹೋಗ್ರಪ್ಪ ಒಳ್ಳೇದಾಗುತ್ತೆ ಅಂತ ಹೇಳಿ ಗುಣಪಡಿಸಿ ಕಳಿಸಿದ್ನಲ್ಲ, ಅದು ನಿಜವಾದ ಸಂತೋಷವೇ ಹೊರತು ಕ್ಲಿನಿಕ್ ಬಾಕಲ ಹಾಕಿಬಿಟ್ಟು ಬಂದು ಬಾರಲ್ಲಿ ಕೂತ್ಕೊಂಡು ಕುಡಿದ್ನಲ್ಲ ಅದು ಸಂತೋಷವಲ್ಲ. ನಿಜವಾದ ದುಃಖ ಅದೇ ಆಗಿದೆ. ಅಂದರೆ ಯಾವುದನ್ನು ಮಜಾ ಅಂತಿದ್ದೀವಿ, ಯಾವುದನ್ನು ಎಂಜಾಯ್ಮೆಂಟ್ ಅಂತಿದ್ದೀವಿ, ವಾಸ್ತವವಾಗಿ ಅದೇ ದುಃಖವಾಗಿದೆ, ಅದೇ ಕತ್ತಲು, ಅದೇ ನಿಮ್ಮ ಬದುಕಿನ ದೌರ್ಭಾಗ್ಯ. ಅಂದರೆ ನಿಜವಾದ ಎಂಜಾಯ್ಮೆಂಟ್ ಅಂದರೆ ಇಂದ್ರಿಯಗಳನ್ನು ತೃಪ್ತಿಪಡಿಸುವುದು ಅನ್ನುವ ವ್ಯಾಖ್ಯಾನ ಈ ಲೋಕದಲ್ಲಿದೆ, ಹೌದಲ್ಲ? ಕಣ್ಣಿಗೆ ಬೇಕಾದ ನೋಡೋದು, ಅಥವಾ ಮನಸ್ಸಿಗೆ ಬೇಕಾದ ತಿನ್ನೋದು, ಅಥವಾ ಅವರಿಂದ ಹೋಗೋದು ಇವರಿಂದ ಹೋಗೋದು, ಏನು ಮನಸ್ಸಿಗೆ ಬಂದಿದ್ದನ್ನೆಲ್ಲ ಮಾಡುವುದು ಎಂಜಾಯ್ಮೆಂಟ್ ಅಂತ ಅಲ್ಲ. ಹಾಗೆ ಮನಸ್ಸಿಗೆ ಬಂದ ಎಲ್ಲ ವಿಚಾರಗಳನ್ನೂ ಕೂಡ ಅದು ಸರಿಯೋ ತಪ್ಪೋ, ಧರ್ಮವೋ ಅಧರ್ಮವೋ, ಅದು ಒಳ್ಳೆಯದೋ ಕೆಟ್ಟದ್ದೋ, ಇದು ಯಾವುದೂ ವಿವೇಚನೆ ಮಾಡದೆ ಅದನ್ನು ಸುಮ್ಮನೆ ನನಗೆ ಯಾರನ್ನೂ ನೋಡಬೇಕು ಅನ್ನಿಸ್ತು ನೋಡ್ಬಿಟ್ಟೆ, ಅಥವಾ ಯಾರನ್ನೋ ಮುಟ್ಟಬೇಕು ಅನ್ನಿಸ್ತು ಮುಟ್ಟುಬಿಟ್ಟೆ, ಏನೋ ತಿನ್ನಬೇಕು ಅನ್ನಿಸ್ತು ತಿಂದುಬಿಟ್ಟೆ, ಅನ್ಸಿದ್ನೆಲ್ಲ ಮಾಡೋಕೆ ಹೋದಾಗ ಎಂಜಾಯ್ಮೆಂಟ್ ಅನ್ನೋ ನೆಪದಲ್ಲಿ ಜೀವನ ನಾಶವಾಗಿಬಿಡುತ್ತೆ. ನಾನು ಹೇಳ್ತೀನಿ, ಮಕ್ಕಳಿಗೆ ನೀವು ತಿಳಿಸಿಕೊಡಿ ನಿಜವಾದ ಎಂಜಾಯ್ಮೆಂಟ್. ಒಬ್ಬ ವಿದ್ಯಾರ್ಥಿಯ ಎಂಜಾಯ್ಮೆಂಟ್ ಎಲ್ಲಿದೆ? ತಂದೆ ತಾಯಿ ನಂಬಿಕೆ ಇಟ್ಟು ಕಾಲೇಜಿಗೋ ಶಾಲೆಗೋ ಕಳಿಸಿದ್ರು, ನನ್ನ ಮಗ ಹಿಂಗಾಗ್ತಾನೆ ಹಿಂಗಾಗ್ತಾನೆ, ಈ ರೀತಿ ಓದ್ತಾನೆ, ನಾಲ್ಕು ಜನರ ಮುಂದೆ ಅವನು ಒಂದು ಸ್ಥಾನಕ್ಕೆ ನಿಲ್ತಾನೆ ಅಂತ ತಂದೆ ತಾಯಿ ನಂಬಿಕೆ ಇಟ್ಟು ಏನು ಫೀಸ್ ಕಟ್ಟಿ ಕಳಿಸಿದ್ರಲ್ಲ, ಆ ನಂಬಿಕೆಯನ್ನು ಉಳಿಸಿಕೊಳ್ಳೋದಕ್ಕೆ ಏನೇನು ಮಾಡ್ತಾನಲ್ಲ ಅದು ಎಂಜಾಯ್ಮೆಂಟ್. ಆದರೆ ನಾವು ಎಂಜಾಯ್ಮೆಂಟ್ ಅಂದರೆ ಬೇರೆ ಏನು, ಅವನು ಹೋಮ್ವರ್ಕ್ ಮಾಡೋದು ಅಥವಾ ಶಾಲೆಯಲ್ಲಿ ಓದೋದು ಅಥವಾ ಅವನು ಎಜುಕೇಷನ್ ಸಂಬಂಧಪಟ್ಟವನ್ನೆಲ್ಲ ಶಟ್ಡೌನ್ ಮಾಡಿಬಿಟ್ಟು ಅಥವಾ ಮುಚ್ಚಿಟ್ಬಿಟ್ಟು ಆಮೇಲೆ TV ನೋಡ್ತಾನೆ, ಮಜಾ ಮಾಡ್ತಾನೆ, ಫ್ರೆಂಡ್ ಜೊತೆ ಮಾತಾಡ್ತಾನೆ, ಎಲ್ಲೋ ಹುಡುಗಿ ಜೊತೆ ಹೋಗ್ತಾನೆ, ಇದನ್ನ ಎಂಜಾಯ್ಮೆಂಟ್ ಅಂದ್ಕೊಂಡಿದ್ದೀವಿ. ಹಾಗಾಗಿ ಒಬ್ಬ ಭಕ್ತನಿಗೆ ಅಥವಾ ನನಗೆ ವೈಯಕ್ತಿಕವಾಗಿ ಈ ಕಾರ್ಯಕ್ರಮ ಇನ್ನೂ 4 ಗಂಟೆ ಕೂತು ಮಾತಾಡೋದಾಗಲಿ, ನನಗೆ ಇದರಲ್ಲಿ ಸಿಗುವ ಸುಖ, ಇದರಲ್ಲಿ ಸಿಗುವ ತೃಪ್ತಿ ಇನ್ಯಾವುದರಲ್ಲೂ ಸಿಗಲ್ಲ ನನಗೆ ಅಂತ. ನನಗೆ ಜೀವನದಲ್ಲಿ ಅಂಥದ್ದು ಯಾವುದೂ ಸಂಬಂಧವಿಲ್ಲ ನನಗೆ ಇದಕ್ಕಿಂತ ಹೆಚ್ಚು ತೃಪ್ತಿ ಕೊಡುವುದು. ನನ್ನ ಜೀವನದಲ್ಲಿ ಅಂಥದ್ದೊಂದು ಯಾವ ವ್ಯಕ್ತಿಯೂ ಇಲ್ಲ ನನಗೆ ಈ ಕಾರ್ಯಕ್ಕಿಂತ ಸುಖ ಕೊಡುವಂಥದ್ದು.
ಹಾಗೂ ಭಗವಂತನ ಅನುಗ್ರಹದಿಂದ ಈ ಕಾಯಕ ನನಗೆ ಸಿಕ್ಕಿದೆ ಎಂದಾಗ ಇದನ್ನು ಶ್ರದ್ಧೆಯಿಂದ ಮಾಡುವುದಾಗಿದೆ ಮತ್ತು ತೃಪ್ತಿಯಿಂದ ಮಾಡುವುದೇ ನನ್ನ ಪಾಲಿನ ಸುಖ. ಅಯ್ಯೋ, ನನ್ನ ವಯಸ್ಸಿನವರೆಲ್ಲ ಹುಡುಗಿರ ಜೊತೆ ಅಥವಾ ಮಜಾ ಮಾಡ್ತಿದ್ದಾರೆ, ಅಥವಾ ಏನೇನೋ ಗೋವಾಗೆ ಹೋಗ್ತಾರೆ, ಟ್ರಿಪ್ ಹೋಗ್ತಾರೆ, ನಾನೇನಪ್ಪ ಸುಮ್ಮನೆ ಇಲ್ಲಿ ಏನೇನೋ ಮಾಡ್ಕೊಂಡು ಕೂತಿದ್ದೀನಿ ಅನ್ನುವ ಯೋಚನೆ ಯಾವಾಗ ನನಗೆ ಬರುತ್ತೋ ಆ ಕ್ಷಣವೇ ನಾನು ಭಗವಂತನಿಗೆ ಮೋಸ ಮಾಡಿದ ಹಾಗೆ. ಅದ ಮಹಾಭಾರತದಲ್ಲಿ ಯುದ್ಧಕ್ಕಿಂತ ಮುಂಚೆ ದ್ರೌಪದಿ ಕೃಷ್ಣನನ್ನು ಕೇಳ್ತಾಳೆ, ಗೋವಿಂದ, ಏನಾಗುತ್ತೆ ಈ ಯುದ್ಧದಲ್ಲಿ, ಯಾರು ಉಳಿತಾರೆ, ಯಾರು ಸಾಯ್ತಾರೆ? ಆಗ ಕೃಷ್ಣ ಹೇಳ್ತಾನೆ, ಮಹಾರಾಜ ಶಂತನುವಿನ ವಂಶದಲ್ಲಿ ಈ ನಿನ್ನ 5 ಜನ ಗಂಡರನ್ನ ಬಿಟ್ಟು ಆ ಶಂತನುವಿನ ವಂಶಸ್ಥರಿನ್ ಯಾರೂ ಉಳಿಯೋದಿಲ್ಲ. ನಿನ್ನ 5 ಜನ ಮಕ್ಕಳು ಸಾಯ್ತಾರೆ, ಅಭಿಮನ್ಯು ಸಾಯ್ತಾನೆ, ಯಾರೂ ಇಲ್ಲ, ಕೌರವರು ಸಾಯ್ತಾರೆ, ಎಲ್ಲರೂ ಸಾಯ್ತಾರೆ, ನಿನ್ನ 5 ಜನ ಗಂಡಂದಿರು ಮಾತ್ರ ಉಳಿತಾರೆ ಅಂತ ಕೃಷ್ಣ ಹೇಳ್ತಾನೆ. ಆಕೆಗೆ ಭೂಮಿಯೇ ಕುಸಿದಂತೆ ಅನುಭವವಾಗುತ್ತೆ. ಆಕೆ ಒಂದು ಪ್ರಶ್ನೆ ಕೇಳ್ತಾಳೆ ದುಃಖದಲ್ಲಿ, ಅಯ್ಯೋ ಇಷ್ಟೆಲ್ಲ ಆಗುತ್ತಾ? ಅಲ್ಲ ಕೃಷ್ಣ, ಇಷ್ಟೊಂದು ದೊಡ್ಡ ಅನಾಹುತ ಆಗುವುದಾದರೆ ಈ ಯುದ್ಧ ಯಾಕೆ ಬೇಕು, ಮತ್ತೆ ಈ ಯುದ್ಧವನ್ನು ನಾವೇ ಯಾಕೆ ಮಾಡಬೇಕು ಅಂತ. ಕೃಷ್ಣ ಹೇಳ್ತಾನೆ, ಹುಟ್ಟಿದ ಮನುಷ್ಯ ಒಂದಲ್ಲ ಒಂದು ದಿನ ಸಾಯಲೇಬೇಕು. ಹೇಗೆ ಮರದಲ್ಲಿ ಹುಟ್ಟಿದ ಒಂದು ಪ್ರತಿಯೊಂದು ಎಲೆಗಳು ಕೂಡ ಒಂದು ದಿನ ಬಿದ್ದೋಗ್ಲಿಕ್ಕೆ ಹುಟ್ಟುತ್ತವೆ ಅಲ್ವಾ? ಜಗತ್ತಲ್ಲಿ ಯಾವುದಾದ್ರೂ ಅಷ್ಟೇ, ಯಾವುದು ಹುಟ್ಟುತ್ತೋ ಅದು ಸಾಯುತ್ತೆ, ಯಾವುದು ಸೃಷ್ಟಿಯಾಗುತ್ತೋ ಅದು ನಾಶವಾಗುತ್ತೆ. ಅಂದರೆ ಒಂದು ದಿನ ನಾನು ಬಿದ್ದೋಗೋದೆ, ಒಂದು ದಿನ ನಾನು ಸಾಯೋದೆ ಅಂದುಕೊಂಡು ಎಲೆಗಳು ಹುಟ್ಟಲ್ವಾ, ಮರಗಳು ಹುಟ್ಟಲ್ವಾ, ಗಿಡಗಳು ಹುಟ್ಟಲ್ವಾ? ಒಂದು ದಿವಸ ಬಿದ್ದು ಹೋಗ್ತೀವಿ ಅಂತ ಗೊತ್ತಿದ್ದೂ ಹುಟ್ಟುತ್ತವೆ. ಹಾಗೆ ದ್ರೌಪದಿ, ನಮ್ಮ ಜೀವನವೂ ಅಷ್ಟೇ. ಈ ಯುದ್ಧದಲ್ಲಿ ಅಲ್ಲದೆ ಹೋದರೆ ಮುಂದೊಂದು ದಿವಸ ಸಾಯೋದೇ ಹೌದು, ಆದರೆ ಈ ಧರ್ಮ ಸಂಸ್ಥಾಪನೆಗೋಸ್ಕರ ಮಾಡುವ ಈ ಯುದ್ಧದಲ್ಲಿ ಪ್ರಾಣ ಕೊಟ್ಟಂತಹ ಆ ಪುಣ್ಯದ ಸಾವು ಇನ್ನೆಲ್ಲೂ ಸಿಗಲಿಕ್ಕಿಲ್ಲ ಅಂತ. ಈ ಯುದ್ಧ ಯಾಕೆ ಬೇಕು? ನಿನ್ನ ಗಂಡ ಯುಧಿಷ್ಠಿರನಿಗೆ ರಾಜ್ಯವನ್ನು ಕೊಡಿಸ್ಲಿಕ್ಕಲ್ಲ, ಧರ್ಮ ಸಂಸ್ಥಾಪನೆಗೆ. ಅಧರ್ಮಿಗಳ ನಾಶವಾಗಬೇಕು, ಒಳ್ಳೆಯವರು ಉಳಿಬೇಕು, ಧರ್ಮ ಉಳಿಬೇಕು. ಆ ಕಾರಣಕ್ಕೆ ಯುದ್ಧ ನಡಿಲೇಬೇಕು. ದ್ರೌಪದಿ ಕೇಳ್ತಿದ್ದಾಳೆ, ನಾವೇ ಯಾಕೆ ಮಾಡಬೇಕು? ಏನು ಈ ಧರ್ಮರಾಯ, ಭೀಮ, ಅರ್ಜುನ, ನಕುಲ, ಸಹದೇವ, ಅಭಿಮನ್ಯು, ದ್ರೌಪದಿ, ಕುಂತಿ, ಏನು ಪಾಂಡವರು ಅಂತ ಇದ್ದೀವಲ್ಲ, ನಾವೇ ಯಾಕೆ ಮಾಡಬೇಕು? ದೇಶದಲ್ಲಿ ಇಷ್ಟೊಂದು ರಾಜಮನೆತನಗಳಿದ್ದಾವೆ, ಅಲ್ಲಿ ಅವ್ರು ಯಾರು ಮಾಡ್ಕೊಳ್ಳಿ ಬಿಡಿ, ನಾವ್ಯಾಕೆ ಮಾಡಬೇಕು ಅಂತ.
ಆಗ ಕೃಷ್ಣ ಹೇಳುವ ಮಾತಿದೆಯಲ್ಲ, ಹೀಗೆ ಧರ್ಮ ಸಂಸ್ಥಾಪನೆ ಮಾಡುವ ಕಾರ್ಯವನ್ನು ಭಗವಂತ ಎಲ್ಲರಿಗೂ ವಹಿಸೋದಿಲ್ಲ. ಅವನು ಪುಣ್ಯವಂತರನ್ನು ಆಯ್ಕೆ ಮಾಡ್ತಾನೆ. ಇಲ್ಲ ಅಂದರೆ ಕೋಟಿ ಕೋಟಿ ಜನಗಳು ಹುಟ್ಟುತ್ತಾರೆ, ಸಾಯ್ತಾರೆ. ಕಾಲದ ಪ್ರವಾಹದಲ್ಲಿ ನೀನೂ ಹಾಗೆ ಕೊಚ್ಕೊಂಡು ಹೋಗ್ತೀಯ ಹೊರತು ಬೇರೇನೂ ವಿಶೇಷ ಇಲ್ಲ. ಆದರೆ ಈ ಧರ್ಮ ಸಂಸ್ಥಾಪನೆ ಆಗಲಿಕ್ಕೆ ನಿನ್ನ ವಂಶ, ನಿನ್ನ ಕುರುವಂಶ ಅಥವಾ ನಿನ್ನ ಗಂಡಂದಿರು ಅಥವಾ ನೀನು ಎಲ್ಲರೂ ಭಾಗವಹಿಸ್ತಿದ್ದೀರಿ. ನಿಮ್ಮ ಭಾಗ್ಯ, ಭಗವಂತ ನಿಮ್ಮನ್ನು ಆಯ್ಕೆ ಮಾಡಿಕೊಂಡಿದ್ದಾನೆ. ಯಾಕಂದರೆ ದ್ರೌಪದಿಗಿರುವ ದುಃಖ ಏನು? ಈ ಯುದ್ಧದಲ್ಲಿ ನನ್ನ ಐವರು ಗಂಡರನ್ನು ಹೊರತುಪಡಿಸಿ ಮಕ್ಕಳು, ಮರಿ ಮೊಮ್ಮಕ್ಕಳು ಎಲ್ಲರೂ ಸತ್ತು ಹೋಗ್ತಾರಲ್ಲ ಅನ್ನೋ ಭಯ. ಸಹಜವಾಗಿ ಆಗ ಅವಳಿಂದ ಅದೊಂದು ಪ್ರಶ್ನೆ ಬಂತು, ನನ್ನ ವಂಶವೇ ಯಾಕೆ ಇದಕ್ಕೆ ಬಲಿಯಾಗಬೇಕು ಅಂತ. ಇಂಥ 100 ವಂಶಗಳು ಆಗಲೇ ಬಂದು ಹೋಗಿದ್ದಾವೆ, ಮುಂದೆಯೂ ಇಂಥ ನೂರಾರು ವಂಶಗಳು ಬರ್ತವೆ. ಆದರೆ ಸೃಷ್ಟಿಯ ಅಂತ್ಯದವರೆಗೂ ನಿಮ್ಮ ವಂಶದ ಹೆಸರು ಈ ಲೋಕದಲ್ಲಿ ಅಜರಾಮರವಾಗಿ ಉಳಿಬೇಕಂದ್ರೆ ಈ ತ್ಯಾಗವನ್ನು ನೀವು ಮಾಡಲೇಬೇಕು. ಇಲ್ಲ ಅಂದರೆ 100 ಕೋಟ್ಯಾಂತರ ಜನರಂತೆ ನೀವು ಒಂದು ದಿವಸ ಸಾಯ್ತೀರ ಅಷ್ಟೇ. ಆದರೆ ಧರ್ಮ ಸಂಸ್ಥಾಪನೆಗೋಸ್ಕರ ಸಾವು ಕೊಡುವ ಅಥವಾ ಹೋರಾಡುವ ಯೋಗವನ್ನು ಭಗವಂತ ಎಲ್ರಿಗೂ ಕೊಡಲಿಕ್ಕಿಲ್ಲ ಅಂತ ಅವಾಗ ನಾನು ಯಾವಾಗಲೂ ನಂಬೋದು ಇಷ್ಟೇ. ಒಬ್ಬರಿಗೆ ಒಂದೊಳ್ಳೆ ಮಾತು ಹೇಳುವ ಯೋಗವನ್ನು ಭಗವಂತ ಎಲ್ರಿಗೂ ಕೊಡುವುದಿಲ್ಲ. ಹಾಗಾಗಿ ನನ್ನನ್ನು ಕೇಳ್ತಾರೆ, ಅಯ್ಯೋ ನೀವು ಮಜಾ ಮಾಡೋದು ಬಿಟ್ಟು ಏನು 25 ವರ್ಷಕ್ಕೆ ನೀವು ನೀತಿ ಹೇಳ್ಕೊಂಡು ಕೂತ್ಕೊಂಡ್ರೆ ಹೆಂಗೆ, ಜೀವನ ಎಂಜಾಯ್ ಮಾಡಬೇಕಲ್ವ ಅಂತ. ಜೀವನವನ್ನು ಎಂಜಾಯ್ ಮಾಡಲಿಕ್ಕೆ ನಾನಾ ದಾರಿಗಳಿದ್ದಾವೆ, ಆದರೆ ನಾನು ಕಂಡುಕೊಂಡಿರೋ ದಾರಿ ಇದು. ಹಾಗಂತ ನನ್ನ ಕುಟುಂಬದ ಜೊತೆ ನಾನು ಖುಷಿಯಾಗಿಲ್ವ? ನಾನು ತುಂಬ ಖುಷಿಯಾಗಿದ್ದೀನಿ. ನಾಳೆ ನಾನು ಮದುವೆ ಆಗಲ್ವ? ಖಂಡಿತ ಮದುವೆ ಆಗ್ತೀನಿ. ನಾಳೆ ನನ್ನ ಕನಸಿನಂತೆ ಬಂದಂತಹ ಆ ಹೆಣ್ಮಗಳನ್ನು ಪ್ರೀತಿಯಿಂದ ನೋಡ್ಕೊಳ್ಬೇಕು ಅಂತ ಆಸೆ ಇಲ್ವ? ಖಂಡಿತ ನೋಡ್ಕೊಳ್ತೀನಿ. ಆದರೆ ಧರ್ಮವನ್ನು ತ್ಯಜಿಸಿ ಇನ್ನೊಂದು ದಾರಿಯನ್ನು ಹಿಡಿಬಾರ್ದು. ಅದೇ ಎಂಜಾಯ್ಮೆಂಟ್ ಅಲ್ವಾ? ನಿಮ್ಮ ಪಾಲಿಗೆ ಒಂದು ಧರ್ಮ ಅಂತ ಇರುತ್ತೆ, ಅದನ್ನು ತ್ಯಜಿಸಬಾರ್ದು. ಇಂದ್ರಿಯ ಸುಖಗಳಿಗೋಸ್ಕರ ಧರ್ಮವನ್ನು ಮೀರುವ ಸ್ಥಿತಿ ಬರ್ತವೆ. ಆ ಪರಿಸ್ಥಿತಿಯಲ್ಲಿ ಆ ಸುಖವನ್ನು ತ್ಯಾಗ ಮಾಡಬೇಕೇ ಹೊರತು ಧರ್ಮವನ್ನು ತ್ಯಾಗ ಮಾಡಬಾರ್ದು. ಆ ನಿಟ್ಟಿನಲ್ಲಿ ನನ್ನ ಆಸೆ ಅಥವಾ ನನ್ನ ಬದುಕಿನ ಸಂಕಲ್ಪ ಏನಂದರೆ, ನನಗೆ ಕೃಷ್ಣನ ನಾಮವನ್ನು ಜಪಿಸುವುದರಲ್ಲೇ ಸಂತೋಷ, ಸುಖ. ಹಾಗೂ ನೊಂದ ಮನಸ್ಸುಗಳ ಆ ಮಾತನ್ನು ಗಂಟೆಗಟ್ಟಲೆ ಕೇಳಿಸ್ಕೊಂಡು ಅವರಿಗೆ ನನ್ನ ಕೈಲಾದಷ್ಟು ಒಂಚೂರು ಸಾಂತ್ವನ ನೀಡುವುದರಲ್ಲೇ ಸಂತೋಷ. ಜಾತಿ, ಧರ್ಮ, ಕುಲ, ಗೋತ್ರ ಇದು ಯಾವುದನ್ನೂ ಲೆಕ್ಕಿಸದೆ ಬಂದವರೆಲ್ಲರನ್ನೂ ಕೂಡ ಕೃಷ್ಣನ ಅನುಗ್ರಹದಿಂದಲೇ ಆಶ್ರಮಕ್ಕೆ ಅವರು ಬಂದಿದ್ದಾರೆ ಅನ್ನುವ ಭಾವನೆಯನ್ನು ವ್ಯಕ್ತಪಡಿಸಿ ಅವರನ್ನು ಉಪಚಾರ ಮಾಡಿ ಅವರಿಗೆ ನೆಮ್ಮದಿ ಕೊಟ್ಟು ಸಾಂತ್ವನ ಹೇಳಿ ಅವರನ್ನು ಕಳಿಸಿಕೊಡುವುದರಲ್ಲೇ ನನಗೆ ಅತಿ ದೊಡ್ಡ ಸಂತೋಷ.
ಅಂದರೆ ನಮ್ಮ ಮನಸ್ಸನ್ನು ಹೇಗೆ ಟ್ಯೂನ್ ಮಾಡ್ಕೊಳ್ತೀವಿ ಅಥವಾ ನಮ್ಮ ಆಲೋಚನೆಗಳನ್ನು ಹೇಗೆ ಟ್ಯೂನ್ ಮಾಡ್ಕೊಳ್ತೀವಿ ಅದರ ಪ್ರಕಾರವಾಗಿ ನಮ್ಮ ಬದುಕು ನಡೆಯುತ್ತೆ. ನಮ್ಮ ಮನಸ್ಸನ್ನು ಹೌದು ನಾನು ಹೊರಗಡೆ ಕುಡಿದು ತಿಂದು ಹೆಣ್ಣು ಹೆಂಡ ಇದರಲ್ಲೇ ನಿಜವಾದ ಸುಖ ಇದೆ ಅಂತ ನನ್ನ ಮನಸ್ಸಿಗೆ ನಾನು ಪದೇ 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 ಹೇಳಿದ್ದೆ, ಮನಸ್ಸು ಕೂಡ ಹಾಗೇ ಬದುಕು ಕೂಡ ಹಾಗೇ ಹೋಗುತ್ತೆ. ಯಾಕಂದರೆ ಯಾವುದನ್ನು ಅಯ್ಯೋ ನನ್ನ ಫ್ರೆಂಡ್ಸ್ ಎಲ್ಲ ಹಂಗಿದ್ದಾರೆ ಸರ್, ನಾನು ಅದಕ್ಕೆ ಹಂಗಿದ್ದೀನಿ ಸರ್, ತುಂಬ ಜನ ಯಾವುದು ಮಾಡ್ತಾರೋ ಅದೇ ಧರ್ಮ ಅಂತ ನಾನು ಅಂದ್ಕೊಳ್ತೀನಿ. ಇಲ್ಲ, ನಿನ್ನ ಫ್ರೆಂಡ್ಸ್ 50 ಜನ ಕೆಟ್ಟ ದಾರಿಯಲ್ಲಿ ಹೋಗಿ ಸುಖ ಪಡ್ತಾ ಇರಲಿ, ನೀನು ಒಬ್ಬ ಅಂದರೆ 50 ಜನ ಒಂದು ಕಡೆ ಇದ್ದಾರೆ ಅಂದರೆ ನಾನು ಒಬ್ಬ ಧರ್ಮ ಸತ್ಯ ಅನ್ನೋದ್ರಲ್ಲಿ ಅರ್ಥ ಇಲ್ಲ ಅನ್ಬೇಡ. 50 ಜನ ಅಲ್ಲ, ಇಡೀ ಜಗತ್ತು ಸುಳ್ಳಿನ ಕಡೆ ಹೋಗಲಿ, ನೀನು ಸತ್ಯದ ಕಡೆನೇ ಇರಬೇಕು ಅಂತ. ಹಾಗಾಗಿ ಆ ನಿಟ್ಟಿನಲ್ಲಿ ನಾವು ನಮ್ಮ ಬದುಕನ್ನು, ನಮ್ಮ ಸಂತೋಷ ಎಲ್ಲಿದೆ, ಅಯ್ಯೋ ಬೀಡಿ ಸಿಗರೇಟ್ ಸೇದೋದ್ರಲ್ಲಿ, ಹೆಂಡ ಕುಡಿಯೋದ್ರಲ್ಲಿ, ಅಥವಾ ಪರಸ್ತ್ರೀ ಸಹವಾಸದಲ್ಲಿ, ಅಥವಾ ಇನ್ಯಾರ್ದೋ ಬಗ್ಗೆ ಕೆಟ್ಟದಾಗಿ ಮಾತಾಡಿಕೊಂಡು ಅಪಪ್ರಚಾರ ಮಾಡಿ ಇನ್ನೊಬ್ಬರ ಬಗ್ಗೆ ಕೂತು ಮಾತಾಡೋದ್ರಲ್ಲಿ ನನಗೆ ಸುಖ ಇದೆ ಅನ್ನೋ ಮಟ್ಟಿಗೆ ನಾನು ಅದಕ್ಕೆ ಅಂಟ್ಕೊಂಡಾಗ ಇನ್ಯಾರ್ದೋ ಸುದ್ದಿ ಮಾತಾಡದೆ ಹೋದರೆ ಬಾಯಿ ಕಟ್ಟದಂಗೆ ಆಗ್ಬಿಡುತ್ತೆ. ನಿಮ್ಮ ಮನಸ್ಸಿಗೆ ನೀವು ಯಾವುದನ್ನು ಅಭ್ಯಾಸ ಮಾಡಿಸ್ತೀರೋ ಹಾಗೆ ಈ ಬದುಕು ಕೂಡ ಅಲ್ವಾ? ಯಾವುದನ್ನು ಅಭ್ಯಾಸ ಮಾಡಿಸ್ತೀರಿ ಅದು ಬಹಳ ಮುಖ್ಯ. ಹಾಗಾಗಿ ಎಚ್ಚರವಾಗಿರಿ. ನೀವು ಮಲಗುವ ಮುನ್ನ ಕೆಟ್ಟ ಕೆಟ್ಟ ವಿಡಿಯೋಗಳು, ಕೆಟ್ಟ ಕೆಟ್ಟ ಆಡಿಯೋಗಳು, ಕೆಟ್ಟ ಕೆಟ್ಟ ಮಾತುಗಳನ್ನು ಕೇಳುವ ರೂಢಿಯನ್ನು ಒಂದು ವಾರದ ಮಟ್ಟಿಗೆ ಮಾಡ್ಕೊಳ್ಳಿ. ಇಡೀ ಜೀವನ ಪೂರ್ತಿ ಅದು ಬೇಕು, ಇಲ್ಲಾಂದ್ರೆ ನಿದ್ದೆ ಬರಲ್ಲ. ಮತ್ತು ಬೆಳಗಿನ ಜಾವ ಎದ್ದ ತಕ್ಷಣ ಫೋನ್ ನೋಡೋದು, ಅಥವಾ ಇನ್ಯಾರ್ದೋ ಬಗ್ಗೆ ಕೆಟ್ಟದಾಗ ಮಾತಾಡೋದು, ಅಥವಾ ಯಾರ್ದೋ ಕಂಡವ್ರ ಮನೆ ಸುದ್ದಿ ಮಾತಾಡೋದು, ಅಥವಾ ಇನ್ಯಾರನ್ನೋ ಬೈಕೊಂಡು ಹೊಲ್ಸೊಲ್ಸಾಗಿ ದಿನವನ್ನು ಶುರು ಮಾಡೋದನ್ನು ಒಂದು 3 ದಿನ ರೂಢಿ ಮಾಡ್ಕೊಳ್ಳಿ, 4ನೇ ದಿನ ಅದೇ ರೂಢಿ ಆಗಿಬಿಡುತ್ತೆ. ಯಾವುದನ್ನು ನೀವು ನಿಮ್ಮ ಮನಸ್ಸಿಗೆ ಪರಿಚಯ ಮಾಡಿಕೊಡ್ತಿದ್ದೀರಿ ಅದರ ಬಗ್ಗೆ ಎಚ್ಚರವಿರಲಿ. ಸುಟ್ಟಾಕಿಬಿಡುತ್ತೆ ಅದು, ಬದುಕನ್ನು ಸುಟ್ಟಾಕಿಬಿಡುತ್ತೆ ಅಲ್ವಾ? ಹಾಗಾಗಿ ನಿಮ್ಮ ಸುಖ ಯಾವುದರಲ್ಲಿದೆ? ನಿಮ್ಮ ಉದ್ಯೋಗವನ್ನು ಅಥವಾ ನಿಮಗೆ ಒದಗಿ ಬಂದಿರುವ ಕಾಯಕವನ್ನು ಶ್ರದ್ಧೆಯಿಂದ ಮಾಡಿ. ಇನ್ನೊಬ್ಬರ ಹತ್ರ ಹೇಳಿಸ್ಕೊಳ್ಬಾರ್ದು, ಹಂಗೆ ಆ ಕೆಲಸ ಮಾಡಬೇಕು. ತಾಳ್ಮೆಯಿಂದ ಇರಿ, ಯಾವುದಕ್ಕೂ ಸಡನ್ನಾಗಿ ಉತ್ತರ ಕೊಡ್ಲಿಕ್ಕೆ ಹೋಗಬೇಡಿ. ಆಲೋಚನೆ ಮಾಡಿ, ನಗುಮುಖ ಇಟ್ಕೊಳ್ಳಿ. ಯಾರು ಒಂದು ಕೆಟ್ಟ ಮಾತಂದರೂ ಕೂಡ ನೀನು ನನಗೆ ಬೈದಿಲ್ಲಪ್ಪ, ಕೃಷ್ಣನಿಗೆ ಬೈದಿದ್ದೀಯಾ ಅಂದುಕೊಂಡು ನಗ್ತಾ ಅಲ್ಲಿಂದ ಹೊರಡಿ. ಏನು ಕಳ್ಕೊಳ್ಳೋದಿಲ್ಲ. ಹೀಗೆ ಬದುಕುವ ದಾರಿಯನ್ನು ನಾವು ಕಲಿಬೇಕು.